Gadag Harapanahalli ರೈಲ್ವೆ ಮಾರ್ಗ ಮುಂಡರಗಿ ಹೂವಿನ ಹಡಗಲಿ ಮಾರ್ಗವಾಗಿ ಅನುಷ್ಠಾನಗೊಳಿಸಲು ಆಗ್ರಹಿಸಿ ಮುಂಡರಗಿ ಅಂಚೆ ಕಚೇರಿ ಎದುರು ಅಂಚೆ ಪತ್ರದ ಚಳವಳಿಯನ್ನ ಮಾಡಲಾಯಿತು. ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗದ ರಚನೆ ಜಂಟಿ ಕ್ರಿಯಾ ಸಮಿತಿ, ಕಿಸಾನ ಜಾಗೃತಿ ಸಂಘ, ಆದ್ವಿಕ ವಿವಿಧೋದ್ದೇಶಗಳ ಅಭಿವೃದ್ಧಿ ಸಂಘ, ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ, ಮುಂಡರಗಿ ವಿಧಾನಸಭಾ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಮುಂಡರಗಿ ಅಂಚೆ ಕಚೇರಿ ಎದುರು ರೈಲ್ವೆ ಮಾರ್ಗಕ್ಕೆ ಆಗ್ರಹಿಸಿ ಅಂಚೆ ಪತ್ರದ ಚಳವಳಿಯನ್ನ ನಡೆಸಲಾಯಿತು. ಬಸವರಾಜ ನವಲ್ಗುಂದ ಅವರು ಅಂಚೆ ಪತ್ರದ ಚಳವಳಿಯನ್ನ ಪತ್ರವನ್ನ ರವಾನಿಸಿ ಹೋರಾಟಕ್ಕೆ ಶ್ರೀ ಬಸವರಾಜ ದೇಸಾಯಿ ಅಧ್ಯಕ್ಷರು ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ ನೆರವೇರಿಸಿಕೊಟ್ರು. ಅವರು ಮಾತನಾಡುತ್ತಾ ಕೂಡಲೇ ಬಗೆಹರಿಸದಿದ್ದರೆ ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಡರಗಿಯಿಂದ ದೆಹಲಿ ಚಲೋ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದೆಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಹಾಗೂ ಮುಂಡರಗಿ ಅಂಚೆ ವ್ಯವಸ್ಥಾಪಕರು ಅಂಚೆ ಪತ್ರಗಳನ್ನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ವಿಎಸ್ ಗಟ್ಟಿ, ಧ್ರುವಕುಮಾರ್ ಹೂಗಾರ್, ನಿಂಗಪ್ಪ ಭಂಡಾರಿ, ಯಮನಪ್ಪ ಭಜಂತ್ರಿ, ದೇವಪ್ಪ ಇಟ್ಗಿ, ಬಸಪ್ಪ ವಡ್ಡರ್ ಮುಂತಾದವರು ಉಪಸ್ಥಿತರಿದ್ದರು. Bureau report Arjun Hosmani, Prajapower T V, Mundargi.
Gadag Mundargi Hadagali Harapanahalli ಹೊಸ ರೈಲು ಮಾರ್ಗ ಬೇಕಂತ ಹೇಳಿ ಸುಮಾರು ಹದಿನೈದು ವರ್ಷದಿಂದ ನಮ್ಮ ಮುಂಡರಗಿ ಭಾಗದ ಜನರು ಎಲ್ಲ ಮುಖಂಡರು ಸೇರಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ, ಮುಂಡರಗಿ ಸಾರ್ವಜನಿಕ ಹೋರಾಟ ಸಮಿತಿ, ಮುಂಡರಗಿ ಜ ಗದಗ ಗದಗ ಹರಪನಹಳ್ಳಿ ಜಂಟಿ ರೈಲ್ವೆ ಹೋರಾಟ ಸಮಿತಿ, ಕಿಸಾನ್ ರೈತ ಸಂಘ, ಉತ್ತರ ಕರ್ನಾಟಕ ರೈತ ಸಂಘ, ವಿವಿಧ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಒಟ್ಟಾರೆಯಾಗಿ ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಈ ಹೋರಾಟಕ್ಕೆ ಫಲ ಪ್ರತಿಫಲವಾಗಿ ಎರಡು ಸಾವಿರದ ಹದಿನಾಲ್ಕಕ್ಕೆ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಅವತ್ತಿನ ರೈಲ್ವೆ ಸಚಿವರಾದಂಥ ಸದಾನಂದ ಗೌಡರು ಗದಗ ಹರಪನಹಳ್ಳಿ ಅಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಮಾರ್ಗವನ್ನು ಇದು ಮಂಜೂರು ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗಾಗಿ ಬರೀ ಸರ್ವೆ ಅದು ಇದು ಅಂತೇಳಿ ಮಾಡ್ತಾ ಇದ್ದಾರೆ ವಿನಃ ಇದುವರೆಗೆ ಅನುಷ್ಠಾನಗೊಳಿಸಿಲ್ಲ. ಆ ಕಾರಣವಾಗಿ ಇವತ್ತು ಎಲ್ಲ ನಮ್ಮ ಸಂಘಟನೆಗಳು ಸೇರಿ ಪತ್ರ ಚಳವಳಿಯನ್ನು ಚಳವಳಿಯನ್ನು ಮಾಡಿದ್ದೇವೆ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ವೈಷ್ಣವ್ ಅವರಿಗೆ, ವಿ ಸೋಮಣ್ಣ ಅವರಿಗೆ ಈ ಮೂಲಕ ಹೇಳ ಬಯಸೋದೇನೆಂದರೆ, ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅದರೊಳಗಾಗಿ ಅನುಷ್ಠಾನ ಮಾಡಬೇಕು. ಮಾಡದೆ ಹೋದರೆ ಇಲ್ಲಿಂದ ಮುಂಡ್ರಿಗಿಂದ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಅಲ್ಲೇ ದೆಹಲಿ ಜಂತರ್ ಮಂತರ್ನಲ್ಲಿ ಉಗ್ರ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಈ ಹೋರಾಟಕ್ಕೆ ಭಯಂಕರ ಒಂದು ಮೆರುಗನ್ನು ತರುವಂಥ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿಂದ ಅಲ್ಲಿವರೆಗೂ ಬಂದು ದೆಹಲಿವರೆಗೆ ಬಂದು ಹೋರಾಟ ಮಾಡಿ ನಮಗೆ ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥ ವಿಚಾರ ಆಗಬಾರ್ದು. ಅದರೊಳಗಾಗಿ ಈ ಅನುಷ್ಠಾನವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದಕ್ಕಾಗಿ ಇವತ್ತು ಪತ್ರ ಚಳವಳಿಯನ್ನು ಮಾಡಿದ್ದೇವೆ. ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ವಿವಿಧ ಒಂದು ಯಾರು ಸಂಘಟನೆಯವರು ಎಲ್ಲರೂ ಕೂಡ ಮಾಡಿದ್ದೇವೆ. ಮುಂಡ್ರಿಗೆ ಪ್ರಮುಖರು, ರೈತರು ಎಲ್ಲರೂ ಒಟ್ಟಾಗಿ ಮಾಡಿದ್ದೇವೆ. ಅದಕ್ಕೆ ಇದನ್ನು ತೀ ಭಾಳ ತೀಕ್ಷ್ಣವಾಗಿ ಪರಿಗಣಿಸ್ಬೇಕಂತೇಳಿ ಅವರೆಲ್ಲ ಕೇಳ್ಕೊಳ್ತೀನಿ. ಬಸವರಾಜ್ ದೇಸಾಯಿ ಬಲ.